ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಜನ ಆರ್ಡರ್ನ ಮಾಡ್ಕೊಂಡಿದ್ದಾರೆ, ಎಲ್ಲರಿಗೂ ಕೂಡ ತಲುಪಿದೆ, ಕಟ್ಟಿದ್ದಾರೆ, ಎಲ್ಲ ರಿಸಲ್ಟ್ ಎತ್ತಿದ್ದಾರೆ. ಸ್ವಲ್ಪ ಜನಕ್ಕಂತೂ ಒಳ್ಳೇದಾಗ್ತಾಯಿದೆ. ಇದನ್ನು ಕಟ್ಟಿದ ಮೇಲೆ ಸ್ವಲ್ಪ ಸ್ವಲ್ಪ ನಮಗೂ ಕೂಡ ರಿಲೀಫ್ ಆಗ್ತಾಯಿದ್ದೀವಿ ನಾವು ಸಾಲದಿಂದ ಅಂತೆಲ್ಲ ಹೇಳಿದ್ದಾರೆ. Thank you so much sister, ಹೀಗೆ ನಿಮಗೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಮತ್ತು ಇನ್ಯಾರಿಗೆಲ್ಲ ಬೇಕು ಆರ್ಡರ್ನ ಮಾಡ್ಕೊಳ್ಳಿ. ಆರ್ಡರ್ ಮಾಡಬೇಕಾದ್ರೆ ಪ್ಲೀಸ್ ಎಲ್ಲರೂ ಕೂಡ ಕರೆಕ್ಟ್ ಅಡ್ರೆಸ್ಸನ್ನು ಕಳಿಸಿ. ಅಮೌಂಟ್ ಹಾಕಿ ಬಿಟ್ಬಿಡ್ತೀರಾ, ಅಡ್ರೆಸ್ಸನ್ನೇ ಕೇಳಿಸಲ್ಲ ನೀವು ಕೇಳೋವರೆಗೂ ಕೂಡ. ಅಡ್ರೆಸ್ಸನ್ನು ಹಾಗೆ ಹೇಗೆ ಅಮೌಂಟ್ ಹಾಕ್ತೀರಾ ಆ ತಕ್ಷಣವೇ ನನಗೆ ಅಡ್ರೆಸ್ಸನ್ನು ಕಳಿಸ್ಬಿಡಿ ಸಿಸ್ಟರ್, ಪ್ಲೀಸ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಯಾಕೆಂದರೆ ನಾನು ಮತ್ತೆ ಮತ್ತೆ ಕೇಳೋಕ್ಕಾಗಲ್ಲ ಅಲ್ವಾ, ಆರ್ಡರ್ಸ್ ತುಂಬ ಇರುತ್ತೆ, ಕೇಳೋಕ್ಕಾಗಲ್ಲ. ಅಸ್ಸಲಾಮಲೈಕುಮ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ಫಸ್ಟ್ ಅಷ್ಟು ವ್ಯೂಸೇ ಬರ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಪ್ಲೀಸ್ ಎಲ್ಲರಿಗೂ ಕೂಡ ಆದಷ್ಟು ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನಾನು 786 ಅನ್ನೋ ಡಾಲರ್ನ ನಾನು ತೊಗೊಂಡಿದ್ದೀನಿ. ಹೇಗಿದೆ, ಏನು, ಎಷ್ಟು ಗ್ರಾಮ್ ಆಯಿತು ಅನ್ನೋದನ್ನ ಶೇರ್ ಮಾಡ್ತೀನಿ. ಮತ್ತು ಸೇವಿಂಗ್ಸ್ ಬಗ್ಗೆ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಚೈನು ಬಂದು ಹೀಗಿದೆ. ನನ್ನ ಹಸ್ಬೆಂಡ್ ಚೈನ್ ಆಲ್ರೆಡಿ ತೋರಿಸಿದ್ದೀನಿ ಅನಿಸುತ್ತೆ. ಈ ಚೈನು ಗೊತ್ತಿಲ್ಲ ಅನ್ನೋರಿಗೆ ಇದು ಬಂದು 21 ಗ್ರಾಮ್ ಚೈನ್. ಇದನ್ನು ತೊಗೊಂಡು ಇದನ್ನು ಕೂಡ ಸೇವಿಂಗ್ಸ್ನ ಮಾಡಿ ತೊಗೊಂಡಿದ್ದು ನಾನು ಚೈನನ್ನು. ಮತ್ತು ಡಾಲರ್ನ ತಗೊಂಡೆ ನೋಡಿ. ನಮಗೆ ತುಂಬ ಇಷ್ಟ ಆಗಿದ್ದು, ತುಂಬ ಹೆಲ್ಪ್ ಆಗಿದ್ದು, ಅಂದರೆ ನಮ್ಮ ಎಷ್ಟೇ ಕಷ್ಟ ಇದ್ದರೂ ಎಷ್ಟೋ ಸಾಲ್ವ್ ಆಗಿರೋ ಈ ನಂಬರ್ನ ನಾವು ಡಾಲರ್ ರೀತಿಲಿ ನಾವು ಮಾಡಿಸ್ಕೊಂಡಿದ್ದೀವಿ. ನನಗೆ ತುಂಬ ಇಷ್ಟ ಆಯಿತು. ಹಿಂದ್ಗಡೆ ಈ ಥರ ಡಿಸೈನ್ ಬರುತ್ತೆ, KA ಅಂತ ಹಾಕ್ತೀನಿ ಹಿಂದ್ಗಡೆ ಅಂತ ಹೇಳಿದರು. ಬಟ್ ನೋಡಿ ಯಾವ ಥರ ಹಾಕ್ಬಿಟ್ಟಿದ್ದಾರೆ. ಆಗಲ್ಲ ಡಿಸೈನ್ ಮಾಡೋಕ್ಕೆ, ಜಸ್ಟ್ ಹಾಗೆ ಹಾಕ್ತೀವಿ ಅಂತ ಹಾಕಿದ್ದಾರೆ. ಬೇಜಾರಾಯಿತು, ಅದು ಹಾಕಿಲ್ಲ ಅಂದರೂ ಆಗ್ತಾಯಿತ್ತು, ಪರವಾಗಿಲ್ಲ. 786 ಅನ್ನೋದು ಮಾತ್ರ ತುಂಬ ಚೆನ್ನಾಗಿದೆ. ಕಾಣಿಸ್ತಾ ಇದೆಯಾ ನಿಮಗೆ? 786 ಅನ್ನೋ ಡಾಲರ್ನೇ ಮಾಡಿಸ್ದೆ ನನ್ನ ಹಸ್ಬೆಂಡ್ಗೆ. ತುಂಬ ಖುಷಿ ಆಯಿತು ಅವರಿಗೆ. ನನಗೂ ಕೂಡ ಇದೇ ಥರ ಮಾಡ್ಕೋಬೇಕು ಅಂತ ಆಸೆ ನನ್ನ ಚೈನ್ಗೂ ಕೂಡ. ಬಟ್ ಮಾಡೋಕೆ ಕೊಟ್ಟಿದ್ದೀನಿ, ಇನ್ನೂ ಚೀಟಿ ಕೊಟ್ಟಿಲ್ಲ. 2 ಡಾಲರ್ನೂ ಕೂಡ ಕೊಟ್ಟಿದ್ದು, ಸೇಮ್ ಆಗಿ ಮಾಡಿಕೊಡಿ ಅಂತ. ಅದು ಇನ್ನೂ ಕೊಟ್ಟಿಲ್ಲ, ಇನ್ನೂ ರೆಡಿ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇನಾದರೂ ತಂದರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ನೀವು ಕೇಳಿದ್ರಲ್ಲ ನನ್ನ ಸೇವಿಂಗ್ಸಲ್ಲಿ ಏನು ತೊಗೊಂಡ್ರಿ ಅಂತ. ನನ್ನ ಸೇವಿಂಗ್ಸಲ್ಲಿ ಬಂದು ನಾನು ಡಾಲರ್ನೇ ಮಾಡಿಸ್ಕೊಬಿಟ್ಟೆ. ನನ್ನ ಹಸ್ಬೆಂಡ್ ಬಂದು ನನಗೆ ಚೈನ್ನ ಕೊಡಿಸಿದ್ರು. ಅದು ಮಿಕ್ಕಿದ್ದಕ್ಕೆ ಬರೀ ಚೈನ್ ಹಾಕಿದ್ರೆ ಚೆನ್ನಾಗಿ ಕಾಣಲ್ವಲ್ಲ ಅಂದ್ಬಿಟ್ಟು ನಾನು ರಿಂಗ್ ತೊಗೊಳ್ಳೋದ ಅಂತ ರಿಂಗ್ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದೆ.
ಬಟ್ ನನಗೇನೋ ಇಷ್ಟ ಆಗಿಲ್ಲ, ಅಷ್ಟು ಕಲೆಕ್ಷನ್ ಇರಲಿಲ್ಲ. ನನ್ನ ಹತ್ರ ಇರೋ ಥರ ಡಿಸೈನೇ ಇದ್ದಿದ್ದು. ಹಾಗಾಗಿ ಏನು ಮಾಡಿದೆ, ಡಾಲರ್ನ ತೊಗೊಬಿಡೋದಾ, ನೆಕ್ಸ್ಟು ಏನಾದರೂ ಸೇವಿಂಗ್ಸ್ ಮಾಡಿದ್ರೆ ತೊಗೊಳೋದಾ ಅಂತ ನಾನು ಹೀಗೆ ಐಡಿಯಾ ಮಾಡಿದೆ. ನೋಡಿ, ಡಾಲರ್ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ತುಂಬ ಇಷ್ಟ ಆಯಿತು ನನಗೆ ಡಾಲರ್ ಇದು. ಅವ್ರ ಬೆಟ್ಟ ಹಾಕ್ಕೊಳ್ಳಲ್ಲ, ಅದೊಂದೇ ಪ್ರಾಬ್ಲಮ್. ಎಲ್ಲಾದರೂ ಹೋಗಬೇಕಾದ್ರೆ ಸ್ವಲ್ಪ ಹೊತ್ತು ಹಾಕ್ತಾರೆ, ಅದನ್ನು ಇಡ್ತಾರೆ. ಇದಂತೂ ಡೈಲಿ ಯೂಸಿಗಲ್ಲ. ಇದನ್ನು ಮತ್ತೆ ಎಲ್ಲ ಒಡವೆ ಬಂದ ತಕ್ಷಣ ತೊಗೊಂಡೋಗಿ ನಾವು ಬ್ಯಾಂಕಲ್ಲಿ ಇಟ್ಬಿಡ್ತೀವಿ ಅಷ್ಟೇ. ಅಷ್ಟೇ ನಮ್ಮ ಸೇವಿಂಗ್ಸ್. ಡೈಲಿ ಏನು ಹಾಕ್ಕೊಳ್ಳಲ್ಲ, ಡೈಲಿ ಏನಿದೆ ಮತ್ತು ಒಂದು ಹೇರಿಂಗ್ಸ್ ಮತ್ತು ಒಂದು ಉಂಗುರ ಅಷ್ಟೇ ಹಾಕೋದು ನಾನು, ಇನ್ನೇನು ಕೂಡ ಹಾಕಲ್ಲ. ಎಲ್ಲ ತೊಗೊಂಡೋಗಿ ಬ್ಯಾಂಕಲ್ಲಿ ಇಟ್ಟು ಬರ್ತೀವಿ. ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದು ಡಾಲರ್ ಬಂದು 2 ಗ್ರಾಮ್ ಇದೆ, ಸರಿನಾ? 2 ಗ್ರಾಮ್ಗೆ ಚೀಟಿ ಅವರು ಇನ್ನೊಂದು ಡಾಲರ್ನು ಕೊಟ್ಟಿದ್ವಲ್ಲ, ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಅದನ್ನು ತಂದ ಮೇಲೆ ತೋರಿಸ್ತೀನಿ ನಾನು. ಇದು ಬಂದು 2 ಗ್ರಾಮ್ ಇದೆ. ಇದಕ್ಕೆ ಟೋಟಲ್ ಎಲ್ಲ ಮಾಡಿಸಿದ್ದು, ರೆಡಿಮೇಡ್ ಎಲ್ಲ ಮಾಡಿಸಿದ್ದು 23,000 ಆಯಿತು, ಸರಿನಾ? 1 ಗ್ರಾಮ್ಗೆ ನಮಗೆ 9,250 ಇದ್ದಿದ್ದು. ಎಲ್ಲ ವೇಸ್ಟೇಜ್, ಮೇಕಿಂಗ್ ಚಾರ್ಜ್ ಎಲ್ಲ ತೊಗೊಂಡು ಏನು ಮಾಡ್ತಾರೆ ಅಂದರೆ ನಮಗೆ 23,000 ರೂಪಾಯಿಗೆ ಮಾಡಿಕೊಟ್ರು. ತುಂಬ ಗಟ್ಟಿ ಇದೆ ಡಾಲರು. ಚಿಕ್ಕದು ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ದೊಡ್ಡದಾಗೇ ಇದೆ, ಬಟ್ ತುಂಬ ಗಟ್ಟಿ ಇದೆ ಡಾಲರ್ ಇದು. ಇಷ್ಟ ಆಯಿತು ನನಗೆ, ಖುಷಿ ಆಯಿತು ನನಗೆ 786. ಯಾಕೆಂದರೆ ಅದರಿಂದ ನಮಗೆ ತುಂಬ ಒಳ್ಳೆಯದಾಗ್ತಾಯಿದೆ. ಅದಕ್ಕೋಸ್ಕರ ನಾವು ಅದರಿಂದನೇ ಡಾಲರ್ನ ಮಾಡಿಸ್ಕೊಳ್ಳೋದ ಅಂತ ಮಾಡಿಸ್ಕೊಂಡಿದ್ದು. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ನೋಡಿ, ನಾನು ಕೂಡ ಸೇವಿಂಗ್ಸ್ನ ಈ ತಿಂಗಳು ಏನು ಮಾಡಿದ್ದೀನಿ ಅಂದರೆ ಇದರಲ್ಲಿ ತೆಗೆದು ಖರ್ಚು ಮಾಡಿಬಿಟ್ಟಿದ್ದೀನಿ. ಏನಕ್ಕೆ ಖರ್ಚು ಮಾಡಿದ್ದೀನಿ, ಯಾಕಿಷ್ಟು ಕಡಿಮೆ ಸೇವಿಂಗ್ಸ್ನ ಮಾಡಿದ್ದೀನಿ ಅನ್ನೋದೇ ನನಗೆ ಅರ್ಥ ಆಗ್ತಾಯಿಲ್ಲ. ಈ ಸತಿ ನಿಜ ನನಗೆ ಡಿಸಪಾಯಿಂಟ್ ಆಗೋಯ್ತು, ಯಾಕೆ ಈ ಥರ ಸೇವಿಂಗ್ಸ್ ಮಾಡಿದ್ದೀನಿ ಅಂತ. ಯಾರೂ ಕೂಡ ಈ ಥರ ತಪ್ಪನ್ನು ಮಾಡೋಕೆ ಹೋಗ್ಬೇಡಿ. ಇವಾಗ ಸೇವಿಂಗ್ಸ್ಗೆ ಅಂತ ಇಟ್ಟಿರ್ತೀರಲ್ಲ, ಆ ದುಡ್ಡನ್ನು ನೀವು ಏನೇ ಕಾರಣ ಬಂದರೂ ಕೂಡ ಅದರಿಂದ ತೆಗಿಯೋಕೆ ಹೋಗಬೇಡಿ. ನಾನು ಇದರಲ್ಲಿ ಈಗ ಬರ್ಡೇ ಸ್ವಲ್ಪ ಖರ್ಚು ಅದು ಇದು ಅಂತ ನಾನು ಏನು ಮಾಡಿದ್ದೀನಿ, ಲೆಕ್ಕ ಇಲ್ಲ ಏನಿಲ್ಲ, ನಾನು ಅದರಲ್ಲಿ ತಗೊಂಡು ತಗೊಂಡು ನಾನು ಖರ್ಚು ಮಾಡಿಬಿಟ್ಟೆ. ಇವಾಗ ನೋಡಿ ನನಗೆ ಎಷ್ಟು ಸಾಲ್ಟೇಜ್ ಆಗಿದೆ ಅಂದರೆ ನನಗೆ ನಿಜ ಬೆಳಗ್ಗೆಯಿಂದ ತುಂಬ ಬೇಜಾರಾಗ್ತಾಯಿದೆ. ಯಾಕೆ ಈ ಥರ ಮಾಡಿಬಿಟ್ಟೆ ನಾನು, ನಾನು ಯಾವತ್ತೂ ಈ ಥರ ಮಾಡಲ್ಲ ಅಲ್ವಾ, ಏನಾದರೂ ಇದ್ದರೆ ಅದರಲ್ಲಿ ನಾನು ತೆಗೆದೇ ಇಲ್ಲ. ಏನೇ ಕಷ್ಟ ಬಂದರೂ ಆ ಪರ್ಸಿಂದ ನಾನು ತೆಗೆಯಲ್ಲ, ಯಾಕೆಂದರೆ ಅದು ಸೇವಿಂಗ್ಸ್ಗೆ ಅಂತ ಇಟ್ಟಿರೋದು, ಮಂತ್ಲಿ ಸೇವಿಂಗ್ಸ್ ಅಂತ ಅದು. ಹಾಗಾಗಿ ನಾನು ತೆಗಿತಾ ಇರಲಿಲ್ಲ. ಏನಾದರೂ ಬಂದರೆ ಎಕ್ಸ್ಟ್ರಾ ನಾನು ಖರ್ಚಿಗೆ ಅಂತ ಎಕ್ಸ್ಟ್ರಾ ಇಟ್ಟಿರ್ತೀನಲ್ಲ, ಅದರಲ್ಲಿ ತೊಗೋತಾ ಇದ್ದೆ. ಇದರಲ್ಲಂತೂ ತುಂಬ 1,000 2,000 ಆ ಥರ ತಗೊಂಡು ನಾನು ಖರ್ಚಾಗಿ ಹೋಗಿದೆ. ಈ ತಿಂಗಳಂತೂ ನನಗೆ ಸೇವಿಂಗ್ಸ್ ಅನ್ನೋದೇ ಇಲ್ಲ, ಯಾವುದ್ರಲ್ಲೂ ಕೂಡ ಲೆಕ್ಕ ಸಿಗ್ತಾ ಇಲ್ಲ ನನಗೆ. ಯಾಕೆ ಈ ಥರ ಆಯಿತು ಅನ್ನೋದೇ ನನಗೆ ಗೊತ್ತಿಲ್ಲ. ಈ ಸತಿ ಫುಲ್ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ನನ್ನ ಸೇವಿಂಗ್ಸ್ ಬಗ್ಗೆ ಇನ್ಮೇಲೆ ಗಮನ ಕೊಡಬೇಕು. ಮತ್ತು ನಾನು ಏನಾದರೂ ಟಾರ್ಗೆಟ್ನ ತೊಗೊಂಡು ನಾನು ಏನಾದರೂ ತೊಗೋಬೇಕು ಅಂತ ನಾನು ಫಿಕ್ಸ್ ಆಗೋಗಿದ್ದೀನಿ, ನಾನು ಮೈಂಡ್ ಫಿಕ್ಸ್ ಆಗೋಗಿದ್ದೀನಿ. ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ಇದರಲ್ಲಿ ಎಷ್ಟಿದೆ ಏನು ಅಂತ, ಯಾಕೆಂದರೆ ನಾನು ಇದನ್ನು ಡಿವೈಡ್ ಮಾಡಿಟ್ಟಿದ್ದೆ, ಸರಿನಾ? ಡಿವೈಡ್ ಮಾಡಿಟ್ಟಿದ್ದೆ. ಇದು ಸೇವಿಂಗ್ಸ್ದು ಮತ್ತು ಹೋದ ತಿಂಗಳ ಸೇವಿಂಗ್ಸ್ದು, ಇನ್ನು ಒಡವೆ ತಗೊಂಡು ಮಿಕ್ಕಿರೋ ಸೇವಿಂಗ್ಸು, ಅದನ್ನೆಲ್ಲ ಏನು ಮಾಡಿದೆ, ಸ್ವಲ್ಪ ಅಮೌಂಟೆಲ್ಲ ಮಿಕ್ಕಿತ್ತಲ್ಲ ಬೇರೆ ಬೇರೆ ಇಟ್ಟಿದೆ. ಅದನ್ನೆಲ್ಲ ಹೀಗೆ ಕಚ್ಚಾಪಿಚ್ಚಿ ಮಾಡಿಬಿಟ್ಟಿದ್ದೀನಿ, ಯಾವುದು ಏನು ಅಂತಲೇ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಓಕೆ ಈ ಸತಿ ಆಗಿದ್ದಾಯಿತು, ಈ ಸತಿ ತಪ್ಪನ್ನು ಯಾವತ್ತೂ ಮಾಡಬಾರ್ದು ಅಂತ ಹೇಳ್ತಾ ಕೌಂಟ್ ಮಾಡ್ಕೋತಾ ಇದ್ದೀನಿ, ಎಷ್ಟಿದೆ ಏನು ಅಂತೆಲ್ಲ ಕೌಂಟ್ ಮಾಡ್ಕೋತಿದ್ದೀನಿ. ನೋಡೋದ ಎಷ್ಟಿದೆ ಅಂತ. ಅಂದರೆ ಇದು ಸೇವಿಂಗ್ಸ್ ಒಂದೇ ಅಲ್ಲ, ಇದು ನಾನು ಒಡವೆ ಎಲ್ಲ ತೊಗೊಂಡಿದ್ರಲ್ಲ ಅದು ಮಿಕ್ಕಿರೋ ದುಡ್ಡನ್ನು ಕೂಡ ಇದರಲ್ಲೇ ಹಾಕಿದ್ದೀನಿ. ಮತ್ತು ಇದರಿಂದನೇ ಎಲ್ಲ ತೊಗೊಬಿಟ್ಟಿದ್ದೀನಿ. ಈಗ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ದೆ, ಎರಡು ಬ್ಲೌಸ್ಗೆ ಅವರು 1500 ರೂಪಾಯಿ ತೊಗೊಂಡ್ರು, ಎರಡು ಬ್ಲೌಸ್ಗೆ. ತುಂಬ ಬೇಜಾರಾಯಿತು ನನಗೆ, ಅಷ್ಟು ನೀಟಾಗೂ ಹೊಲ್ದಿಲ್ಲ ಅವರು, ಸ್ಟಿಚ್ ಮಾಡಿಲ್ಲ ಅವರು. ಬೇಜಾರಾಯಿತು, ಏನು ಮಾಡೋಕ್ಕಾಗುತ್ತೆ, ಈಗ ಕೊಡೋದು ಕೊಟ್ಬಿಟ್ಟಿದ್ದೀನಲ್ಲ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಆದೆ. ಇನ್ಮೇಲಾದರೂ ಕೇಳಿ ಎಲ್ಲಿ ಕಡಿಮೆ ಇದೆ ಅಲ್ಲಿ ನೋಡಿ ಕೊಡಬೇಕಾಗುತ್ತೆ. ಸ್ಟಿಚ್ಚು ಚೆನ್ನಾಗಿ ಹೊಲ್ದಿದ್ರೆ ಓಕೆ, ಸ್ಯಾಟಿ ಆಗ್ತಾಯಿದೆ ನಾನು, ಇಲ್ಲ ಅಂದರೆ ಬೇಜಾರಾಯಿತು, ಏನು ಮಾಡೋಕ್ಕಾಗುತ್ತೆ. ಈ ತಿಂಗಳಂತೂ ತುಂಬಾ ಡಿಸಪಾಯಿಂಟ್ ಆಗಿದೆ ನನಗೆ ಸೇವಿಂಗ್ಸಲ್ಲಿ. ಇನ್ನು ಈ ತಪ್ಪುಗಳಾದರೆ ನಾವು ಮುಂದೆ ಅರ್ತ್ಕೊಳ್ಳೋಕ್ಕೆ ಸಾಧ್ಯ. ನೀವು ಕೂಡ ಈ ಒಂದು ಪರ್ಸಲ್ಲಿ ನೀವು ಏನಾದರೂ ಸೇವಿಂಗ್ಸ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಆ ಪರ್ಸಲ್ಲಿ ನೀವು ಹಣನ ತೊಗೊಳಕ್ಕೆ ಹೋಗಬೇಡಿ, ಒಂದು ತಿಂಗಳವರೆಗೂ ಹಾಗೇ ಬಿಡಿ. ನಾನು ಮಾಡಿದ ರೀತಿ ನೀವು ಮಾಡೋಕ್ಕೆ ಹೋಗಬೇಡಿ, ಅದರಲ್ಲಿಂದನೇ ತೊಗೊಂಡು ಖರ್ಚು ಮಾಡೋಕ್ಕೆ ಹೋಗಬೇಡಿ. ಈ ಥರ ನನಗೆ ಕನ್ಫ್ಯೂಸ್ ಆಗ್ತಾಯಿದೆ. ಇದನ್ನು ಇವಾಗೆಲ್ಲ ಕೌಂಟ್ ಮಾಡಿ ಏನು ಮಾಡ್ತೀನಿ ಅಂದರೆ ಎಷ್ಟಿದೆ ಏನು ಅಂತ ಹೇಳಿದ್ರೆ ಕೌಂಟ್ ಮಾಡಿ ಒಂದು ಕಡೆ ಇಟ್ಬಿಡ್ತೀನಿ. ಇನ್ನೊಂದು ಕಮಿಟ್ಮೆಂಟ್ ಇದೆ ನನಗೆ, ಚೀಟಿ ಫಂಡ್ ಏನಿದೆ ಅದನ್ನು ನಾನು ಹಾಕಿದ್ದೀನಿ. 20ನೇ ತಾರೀಕು ಕರೆಕ್ಟಾಗಿ ನಾನು ಕೊಟ್ಬಿಡ್ಬೇಕಾಗುತ್ತೆ. ಹಾಗಾಗಿ ಎಲ್ಲ ಅಮೌಂಟ್ ಅಲ್ಲಿಗೆ ಹೋಗುತ್ತೆ, ನಂದೇನು ಇಲ್ಲ. ನನಗೆ ಈ ತಿಂಗಳು ಸೇವಿಂಗ್ಸ್ ಅನ್ನೋದೇ ಇಲ್ಲ, ಎಲ್ಲ ಖಾಲಿ ಆಯಿತು ನನ್ನ ಹತ್ರ, ಪರ್ಸೇ ಖಾಲಿ ಆಯಿತು ಅಂತಲೇ ಹೇಳ್ಬೋದು. ಇದನ್ನು ನಾನು ಸೇವಿಂಗ್ ಮಾಡಿ ಇವಾಗ 10,000 ಏನಿದೆ 10,000ನ ನಾನು ಚೀಟಿಗೆ ಕೊಡಬೇಕು ನಾನು, ಸರಿನಾ? ಆಲ್ರೆಡಿ ಹಿಂದಿನ ವೀಡಿಯೋದಲ್ಲೂ ನಾನು ಹೇಳಿದ್ದೀನಿ. ಹಾಗಾಗಿ ಇದನ್ನು ಕೌಂಟ್ ಮಾಡಿ ಎಷ್ಟಿದೆ ಏನು ಅಂತ ಕೌಂಟ್ ಮಾಡಿ ಚೀಟಿಗೆ ಕೊಡ್ತೀನಿ. ಆಲ್ರೆಡಿ ಇದು ಎಷ್ಟಿದೆ ಅಂದರೆ 400 ರೂಪಾಯಿ ಕಡಿಮೆ 10,000 ಇದೆ. ಇದಕ್ಕೆ ಇನ್ನೂ 400 ರೂಪಾಯಿ ನಾನೇ ಫಿಲ್ ಮಾಡಬೇಕು. ನೋಡಿ, ನಾನು ಮಾಡಿದ ತಪ್ಪಿಗೆ ನಾನು ಈ ತಿಂಗಳು ಏನು ಸೇವಿಂಗ್ಸ್ ಇಲ್ದೇ ನಾನು ನನ್ನ ಕೈಯಾರೆ ನಾನು ಇವಾಗ ಚೀಟಿನ ಕಟ್ಟೋ ಹಾಗೆ ಆಗಿದೆ.
ಸೇವಿಂಗ್ಸ್ ಟಿಪ್ಸ್ ಅನ್ನೋದು ಈ ಖರ್ಚು ಮಾಡೋದು ತುಂಬ ಸುಲಭ, ಅದನ್ನು ಸೇವಿಂಗ್ಸ್ ಮಾಡೋದು ಎಷ್ಟು ಕಷ್ಟ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಸೇವಿಂಗ್ಸ್ ಮಾಡೋದು ತುಂಬ ಕಷ್ಟ. ಅದ್ರ ಬಗ್ಗೆ ಗಮನ, ನಮ್ಮ ಮೈಂಡ್ ಏನು ಹೇಳೋದು, ಕಂಟ್ರೋಲ್ ಮಾಡೋ ಶಕ್ತಿ ನಮಗಿರಬೇಕು. ಏನೇ ನೋಡಿದ ತಕ್ಷಣ ತಗೊಳ್ಳೋದು, ತಿನ್ನೋದು, ವೇಸ್ಟ್ ಖರ್ಚನ್ನ ಮಾಡೋದು, ಸೇವಿಂಗ್ಸ್ ಬಗ್ಗೆ ಗಮನನೇ ಕೊಡದೇ ಇರೋದು, ಅದೆಲ್ಲ ತುಂಬ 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 ಕೆಟ್ಟ ವಿಷಯ ಅಂತಲೇ ನಾನು ಹೇಳ್ತೀನಿ. ಸರಿ, ಓಕೆ, ಈ ತಿಂಗಳು ಆಗಿರೋ ತಪ್ಪು ಆಗೋಗಲಿ, ನೆಕ್ಸ್ಟ್ ತಿಂಗಳಿಂದ ನಾನು ತಪ್ಪೇ ಮಾಡಲ್ಲ ಇದನ್ನು. ಯಾಕೆಂದರೆ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಅದು ಇದು ಅಂತ ನಾನು ಕೇಳ್ದೆಲ್ಲ ಕೊಟ್ಬಿಟ್ಟೆ, ಮತ್ತು ಒಂದಿಷ್ಟು ಖರ್ಚನ್ನು ಮಾಡಿಬಿಟ್ಟೆ. ಹಾಗಾಗಿ ಈ ತಿಂಗಳು ನನಗೆ ಲಾಸ್ ಆಯಿತು. ನನಗೆ ಪರವಾಗಿಲ್ಲ, ತಪ್ಪಾಗೋದು ತುಂಬ ಒಳ್ಳೆಯದು. ಯಾಕೆಂದರೆ ತಪ್ಪಿಂದನೇ ನಾವು ಅದನ್ನು ಅರ್ತ್ಕೊಂಡು ಹೋಗ್ಬೋದು. ಸರಿ ಆಯಿತು, ಇದನ್ನೆಲ್ಲ ಹಾಗಿಟ್ಬಿಟ್ಟು ನನ್ನ ಹತ್ರ ಇವಾಗ ನೋಡಿ 50 ರುಪೀಸ್ ಏನಿದೆ ಅಷ್ಟು ಮಾತ್ರ ನನ್ನ ಹತ್ರ ಇರೋದು. ಏನು ಕೂಡ ಖರ್ಚಿಲ್ಲ ಇವಾಗ. ಏನೇ ಖರ್ಚು ಬಂದರೂ ನಾನು ಮಾಡೋಕ್ಕಾಗಲ್ಲ, ಯಾಕಂದರೆ ನನ್ನ ಹತ್ರ ಹಣ ಇಲ್ಲ ಇವಾಗ. ಹಣ ಇಲ್ಲ ನನ್ನ ಹತ್ರ ಇವಾಗ. ಫಸ್ಟಿಂದ ನಾನು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ಇವಾಗ ನನಗೆ ಇವಾಗ ಸೇವಿಂಗ್ಸ್ ಅನ್ನೋದು ಆಗೋದು. ಯಾರು ಕೂಡ ಇವಾಗ ಸೇವಿಂಗ್ಸ್ ಯಾರೆಲ್ಲ ಸ್ಟಾರ್ಟ್ ಮಾಡ್ತಿದ್ದೀರಾ, ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡಿ. ಹೆಣ್ಮಕ್ಳು ಬೇಡದೇ ಇರೋ ಖರ್ಚು ಬಗ್ಗೆ ಗಮನ ಕೊಡಬೇಡಿ, ಏನೋ ಒಂದು ವೇಸ್ಟ್ ಖರ್ಚು ಬಗ್ಗೆ ಗಮನ ಕೊಡಬೇಡಿ. ಫಸ್ಟು ಸೇವಿಂಗ್ಸ್ನ ಮಾಡಿ, ಆದಷ್ಟು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ, ಸರಿನಾ? ನೀವು ಎಷ್ಟು ಸೇವಿಂಗ್ಸ್ ಮಾಡ್ತೀರಾ ಅಷ್ಟು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಅಂತ ನಾನು ಹೇಳ್ತೀನಿ. ಮತ್ತು ನಿಮ್ಗೇನಾದರೂ ಇನ್ವೆಸ್ಟ್ ಮಾಡಬೇಕು ಬಟ್ಟೆ ಮೇಲೆ, ಹಾಗೆ ಬೇಡದೇ ಇರೋ ವಸ್ತು ಮೇಲೆ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂದರೆ ಆ ಥರ ಮಾಡಬೇಡಿ. ತೊಗೊಳ್ಳಿ, ತೊಗೋಬೇಡಿ ಅಂತ ನಾನು ಹೇಳ್ತಲ್ಲ. ಎಷ್ಟು ಬೇಕು, ಎಷ್ಟು ಅಗತ್ಯ ಇದೆ ಅಷ್ಟನ್ನು ಮಾತ್ರ ತೊಗೊಳ್ಳಿ. ಇನ್ನು ಅತಿಯಾಗಿ ಖರ್ಚನ್ನು ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾವು ಶೋರೂಮ್ಗೆಲ್ಲ ಹೋದರೆ ನಾವು ಬ್ರ್ಯಾಂಡೆಡ್ ಬಟ್ಟೆ ಅಂತ ನಾವು 2000, 3000 ಆ ಥರ ಕೊಟ್ಟು ಬರಬೇಕಾಗುತ್ತೆ. ಆ ಥರ ಎಲ್ಲ ಸ್ವಲ್ಪ ಕಡಿಮೆ ಮಾಡಿ, ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ, ಸರಿನಾ? ಈ ವಿಡಿಯೋ ಇಷ್ಟ ಆದರೆ ಸ್ವಲ್ಪ ಜನಕ್ಕೆ ಶೇರ್ ಮಾಡಿ, 786 ಅಂತ ಕಮೆಂಟನ್ನು ಮಾಡಿ, ಆದಷ್ಟು ಲೈಕ್ನ ಕೊಡಿ ಪ್ಲೀಸ್. ಯಾರೂ ಕೂಡ ಲೈಕ್ನ ಕೊಡ್ತಾಯಿಲ್ಲ, ಪ್ಲೀಸ್ ಲೈಕ್.